ವ್ಯವಸ್ಥೆಯಲ್ಲಿ ಭಾರತೀಯ ಸೈನ್ಯವು ಆಧಾರ ಸ್ತಂಭವಾಗಿತ್ತು, ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಸೊ ಬ್ರಿಟಿಷರ ಕಾಲದಲ್ಲಿ ಭಾರತದಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿ ಸೈನ್ಯವು ಪ್ರಮುಖ ಪಾತ್ರ ಹೇಗೆ ವಹಿಸಿತ್ತು ಅಂತ. ಓಕೆ, ಸೊ ಆವಾಗಲೇ ನಾನು ಹೇಳಿದಾಗೆ ಬ್ರಿಟಿಷ್ ಕಾಲದ ಆಡಳಿತ ವ್ಯವಸ್ಥೆಯಲ್ಲಿ ಭಾರತೀಯ ಸೈನ್ಯವು ಆಧಾರ ಸ್ತಂಭವಾಗಿತ್ತು. ಇಲ್ಲಿ ಭಾರತೀಯ ಸೈನ್ಯ ವ್ಯವಸ್ಥೆಯನ್ನ ಬ್ರಿಟಿಷರು ಸಮರ್ಥವಾಗಿ ಉಪಯೋಗ ಮಾಡ್ಕೋತಾರೆ ಮಕ್ಕಳೇ. ಸೈನ್ಯದಲ್ಲಿ ಅವರು ಏನ್ ಮಾಡಿದ್ರು, ಭಾರತೀಯರನ್ನೇ ಸೇರಿಸಿಕೊಂಡು ಅವರ ನೆರವಿನಿಂದಲೇ ಭಾರತವನ್ನು ಬ್ರಿಟಿಷರು ತಮ್ಮ ವಶಕ್ಕೆ ತೆಗೆದುಕೊಂಡರು. ನೋಡಿ, ಬಹುತೇಕ ಸೈನಿಕರನ್ನ ಭಾರತೀಯರನ್ನೇ ನೇಮಕ ಮಾಡ್ಕೋತಾರೆ. ನೇಮಕ ಮಾಡಿಕೊಂಡು ಅವರ ನೆರವಿನಿಂದಲೇ ಬ್ರಿಟಿಷರು ಭಾರತದ ಹಲವಾರು ಪ್ರಾಂತ್ಯಗಳನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ಳುತ್ತಾರೆ. ಸೈನ್ಯದ ಶಕ್ತಿಯನ್ನು ಬಳಸಿಕೊಂಡು ಭಾರತದ ಒಳಗಡೆಯ ತಮ್ಮ ವಿರೋಧಿ ಶಕ್ತಿಗಳಿಂದ, ಅಂದ್ರೆ ಬೇರೆ ಬೇರೆ ಯುರೋಪಿಯನ್ನರು ಇರ್ಬೋದು, ಓಕೆ, ಅಥವಾ ಬೇರೆ ಪ್ರಾಂತ್ಯಗಳಿರ್ಬೋದು, ಪ್ರಾಂತ್ಯಗಳ ವಿರುದ್ಧ ಷಡ್ಯಂತ್ರವನ್ನ ಹೆಣೆಯೋದಿಕ್ಕೆ ಭಾರತೀಯ ಸೈನಿಕರನ್ನ ಅಥವಾ ಸೈನ್ಯದ ಶಕ್ತಿಯನ್ನ ಅವರು ಯೂಸ್ ಮಾಡ್ಕೊಳ್ತಾರೆ, ಉಪಯೋಗ ಮಾಡ್ಕೊಳ್ತಾರೆ. ಮತ್ತು ವಿದೇಶಿ ಶಕ್ತಿಗಳಿಂದ ತಮ್ಮ ಸಾಮ್ರಾಜ್ಯವನ್ನ ರಕ್ಷಣೆ ಮಾಡ್ಕೊಳ್ತಾರೆ. ಹೆಚ್ಚು ಹೆಚ್ಚು ಭಾರತೀಯ ಯುವಕರನ್ನ ಸೈನ್ಯಕ್ಕೆ ಸೇರಿಸಿಕೊಂಡು ಸೊ ಅವರನ್ನು ಬಳಸಿಕೊಂಡು ವಿದೇಶಿ ಶಕ್ತಿಗಳು, ಫ್ರೆಂಚರು, ಡಚ್ಚರು ಅಥವಾ ಬೇರೆ ಯಾರೇ ಇರ್ಬೋದು, ವಿದೇಶಿ ಶಕ್ತಿಗಳಿಂದ ಕೂಡ ತಮ್ಮ ಸಾಮ್ರಾಜ್ಯವನ್ನ ರಕ್ಷಣೆ ಮಾಡಿಕೊಳ್ತಾರೆ. ಸೊ ಈ ರೀತಿಯಾಗಿ ಬ್ರಿಟಿಷ್ ಆಡಳಿತ ವ್ಯವಸ್ಥೆಯಲ್ಲಿ ಭಾರತೀಯ ಸೈನ್ಯ ಆಧಾರ ಸ್ತಂಭವಾಗಿ ಕೆಲಸ ಮಾಡುತ್ತೆ. ಇಲ್ಲಿ ಯಾವುದೇ ರೀತಿಯ ಉನ್ನತ ಹುದ್ದೆ ಇರ್ಲಿ, ಅದನ್ನ ಅವರು ಭಾರತೀಯರಿಗೆ ಕೊಡ್ತಾ ಇರ್ಲಿಲ್ಲ ಮಕ್ಕಳೇ. ಕೇವಲ ಕೇವಲ ಕೆಳ ಹಂತದ ಹುದ್ದೆಗಳನ್ನ, ಸೈನಿಕ ಹುದ್ದೆಗಳನ್ನ ಭಾರತೀಯರಿಗೆ ಕೊಡ್ತಾ ಇದ್ರು. ನೀವು ಆ ಕ್ವಶನ್ ಅಲ್ಲಿ ಓದಿದ್ದೀರಾ ಅಲ್ವಾ? ಸೊ ಅತ್ಯುನ್ನತ ಹುದ್ದೆ ಭಾರತೀಯ ಸೈನಿಕರಿಗೆ ಲಭಿಸ್ತಾ ಇದ್ದಿದ್ದು ಅಂದ್ರೆ ಯಾವುದು? ಸುಬೇದಾರ್ ಹುದ್ದೆ ಅಷ್ಟೇ. ಅದು ಬಿಟ್ರೆ ಎಲ್ಲಾ ಉನ್ನತ ಹುದ್ದೆಗಳನ್ನ ಬ್ರಿಟಿಷ್ ಅಧಿಕಾರಿಗಳನ್ನೇ ನೇಮಕ ಮಾಡಿಕೊಳ್ತಾ ಇದ್ರು. ಯಾಕೆ ಅಂತಂದ್ರೆ ಭಾರತೀಯರ ಮೇಲೆ ಅವರಿಗೆ ಅಷ್ಟು ನಂಬಿಕೆ ಇರಲಿಲ್ಲ. ಅದಕ್ಕೋಸ್ಕರ ಭಾರತೀಯರನ್ನ ಬರೀ ಏನು ಕೆಳ ಹಂತದ ಹುದ್ದೆಗಳಿಗೆ ಮೀಸಲಾಗಿಟ್ಟು ಅವರ ಮೂಲಕ ಭಾರತವನ್ನ ವಶಪಡಿಸಿಕೊಂಡು ಆಡಳಿತ ನಡೆಸಿದ್ರು. ನಮ್ಮ ಸೈನ್ಯದ ಶಕ್ತಿಯನ್ನ ಬಳಸಿಕೊಂಡು ಒಳಗಡೆ ಮತ್ತು ಹೊರಗಡೆ ವಿದೇಶಿ ಶಕ್ತಿಗಳಿಂದ ತಮ್ಮ ಸಾಮ್ರಾಜ್ಯವನ್ನ ರಕ್ಷಣೆ ಮಾಡಿಕೊಳ್ತಾರೆ. ಓಕೆ.